ರೊಕ್ಕದ ಸಲುವಾಗಿ, ರೊಕ್ಕ ಒಂದ ಪುರುಷಾರ್ಥ ಅಲ್ಲ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಪುರುಷಾರ್ಥಗಳು ಬೇಕಾದಟ್ಟದವು. ಆದ್ರೆ ಇದು ಹಣದ ಬೆನ್ನು ಹತ್ತಿ ಬಿಟ್ಟ ಜಗತ್ತು. ಧನ ಮನುಷ್ಯನ ಧನ ಮಾಡ್ತೈತಂತ. ಅರ್ಥಂ ಅನರ್ಥಂ ಭಾವಯ ನಿತ್ಯಂ. ಹಣವನ್ನು ಬಳಸುವಂತ ಬುದ್ಧಿ ಸರಿ ಉಳಿಲಿಲ್ಲ ಅಂದ್ರೆ ಅರ್ಥವೂ ಕೂಡ ಅನರ್ಥವನ್ನೇ ಉಂಟು ಮಾಡುತ್ತದೆ ಅಂತ ಶಂಕರಾಚಾರ್ಯರು ಒಂದು ಕಡೆ ಹೇಳಿದರು. ಧನದ ಆಶಯಕ್ಕೆ ಬಿದ್ದು ನನ್ನ ಜೀವನ ನಾನು ಹೊಲಸು ಮಾಡಿಕೊಂಡು ಬಿಟ್ಟೆ. ಇವತ್ತು ಬುದ್ಧನ ಸಾನ್ನಿಧ್ಯದಲ್ಲಿ, ಬುದ್ಧನ ಸಾಮೀಪ್ಯದಲ್ಲಿ ನನ್ನ ಜೀವನ ನಾ ಮಡಿ ಮಾಡಿಕೊಂಡೆ ಅಂದ್ಲು. ಪವಿತ್ರ ಆತ ನನ್ನ ಜನ್ಮ ಸಾರ್ಥಕ ಆತು, ಪವಿತ್ರಳಾದೆ. ಎಲ್ಲ ಪ್ರವಚನ ಮುಗೀತು, ಎಲ್ಲರೂ ತಮ್ಮ ಮನೆಗೆ ಹೋದರು. ಬಂಗಾರದ ಗಂಟು ಅಲ್ಲೇ ಬಿಟ್ಟು ಹೋಗಿದ್ಲು ರೀ ಆಕೆ. ಅದನ್ನ ಬುದ್ಧ ನೋಡಿದ. ಶಿಷ್ಯರಿಗೆ ಹೇಳಿನಂತ ಅಲ್ಲಿ ಏನೋ ಐತ್ ನೋಡಿ ತೊಗೊಂಬರ್ರಿ. ಬಂದು ಬಿಚ್ಚಿ ನೋಡಿದ್ರು ಬಂಗಾರ. ಇದು ಯಾರೋ ಬಿಟ್ಟು ಹೋಗ್ಯಾರೋ ಅವ್ರ ಮನೆಗೆ ಇದನ್ನು ಮುಟ್ಟಿಸ್ರಿ ಅಂತ ಬುದ್ಧ ಹೇಳಿದ. ಯಾರದು ಅಂತ ಚರ್ಚೆ ಮಾಡಿದಾಗ ವೇಷಾಸ್ತ್ರಿಗಳು ಬಿಟ್ಟು ಹೋಗ್ಯಾಳ ಅಂತ ಮಾಹಿತಿ ಬಂತು. ಸೀದಕ್ಕೆ ಮನೆಗೆ ತಗೊಂಡು ಹೋದ್ರ. ಅದನ್ನ ಕದಾ ಬಡದ್ರು, ಕದಾ ತೆಗೆದ್ಲು. ನೀವು ಮರ್ತು ಬಂದಿರಿ, ಇದನ್ನ ಬಂಗಾರನ ತಗೋರಿ ಅಂತ. ಆಕೆ ಅನ್ಲತ್ತ, ಅದನ್ನ ಹೊಲಸಂತ ಬಿಟ್ಟು ಬಂದೇನಿ, ಆ ಹೊಲಸು ಹಿಡ್ಕೊಂಡು ಬಂದಿರಲ್ಲ, ನೀವೆಂತ ಬುದ್ಧನ ಶಿಷ್ಯರು ಅನ್ಲತ್ತ. ಅದನ್ನ ನಾ ಹೊಲಸಂತ ಬಿಟ್ಟು ಬಂದೇನಿ, ಹೆಂಗ ತಗೊಂಡು ಹೋಗ್ರಿ ಅಂದ್ಲು. ಹೊಳ್ಳಿ ಬಂದ್ರು. ಬುದ್ಧಗೆ ಆಶ್ಚರ್ಯ ಆತಂತ. ಆಶ್ಚರ್ಯ ಆಗಿ ಆಕಿನ ಕರೆಯಾಕ ಕಳಿಸಿದ. ಇಷ್ಟು ತಿಳ್ಕೊಂಡೇನು ನೀನು ಅಂತ ಕೇಳಿದ. ಯಪ್ಪ, ನಿನ್ನ ಹೊಲಸ್ಕೊಳಕ ಬಂದೆ, ನನ್ನ ನೀನ ಹೊಲಸ್ಕೊಂಡು ಬಿಟ್ಟಿ, ನನ್ನ ನೀ ಹೊಲಸಿದಿ, ಇದನ್ನ ಮೈಲಿಗೆ ಆದ ಜೀವನ ಇನ್ನು ಮಡಿ ಮಾಡಿದಿ, ಇನ್ನೆಂದೂ ಹೊಲಸು ಮಾಡ್ಕೊಳ್ಳೋದಿಲ್ಲ ಬುದ್ಧ ತಂದಿ ಅಂತ ಶರಣ ಆದ್ಲ. ಅವ್ರು ಹೆಂಗೆ ತಿಳ್ಕೊಂಡಿರ್ಬೇಕ್ರಿ? ನಾವು ಅದನ್ನ ಹೇಳ್ತಿರ್ತೇವೆ, ದಿನ ಅದನ್ನ ಕೇಳ್ತಿರ್ತೇವೆ, ಆದ್ರೆ ಮನಸ್ಸು ಮಾತ್ರ ಪರಿವರ್ತನೆ ಆಗೋದ ಕಷ್ಟ, ಹೌದಿಲ್ಲ? ವಿದ್ಯಾ ವಿವಾದಾಯ ಧನಮ್ಮದಾಯ ಶಕ್ತಿಷ್ಪರೇಶಾಂ ಪರಿಪೀಡನಾಯ ಕಲಶ ಸಾಧೂರು ವಿಪರೀತ ಮೇತ ಜ್ಞಾನಾಯ ದಾನಾಯ ಹಿತರಕ್ಷಣಾಯ ಅಂತ ವಿದ್ಯೆಗಳು ಬಹಳಷ್ಟು ಅದಾವು. ದರ್ಶನ ವಿದ್ಯೆಗಳು ಕೆಲವ ಅದಾವಂತ್ರಿ, ಪ್ರದರ್ಶನ ವಿದ್ಯೆಗಳು ಭಾಳ ಅದಾವಂತ. ನಾವು ದರ್ಶನ ವಿದ್ಯೆಗೆ ಶರಣಾಗತಿ ಆಗಬೇಕೇ ಹೊರತು ಪ್ರದರ್ಶನ ವಿದ್ಯೆಗೆ ಶರಣಾಗತಿ ಆಗಬಾರದು, ಶರಣಾಗತಿ ಆಗಬಾರದು. ಹಂಗೆ ಆನಂದ, ಬ್ರಹ್ಮಾನಂದ ಲಹರಿ ಪ್ರಗಟ್ ಕೇಲಿ, ಆನಂದಕ್ಕಾಗಿ ಅವ್ರು ಹಾಡುದಿಲ್ಲ, ಆನಂದಕ್ಕಾಗಿ ಹಾಡ್ಬೇಕಂತದ್ನ. ತೋರ್ಪಡಿಸುವುದಕ್ಕಾದ್ರೆ ಅದು ಪ್ರದರ್ಶನ, ಆನಂದಕ್ಕಾಗಿ ಹಾಡುವುದಾದ್ರೆ ಅದು ದರ್ಶನ.
ತಾನು ಆನಂದವನ್ನು ಅನುಭವಿಸಿ ಇನ್ನೊಬ್ಬರಿಗೆ ಆನಂದ ಉಂಟು ಮಾಡೋದು ಇದು ದರ್ಶನ ವಿದ್ಯೆ, ಹೌದಿಲ್ಲ? ಅದಕ್ಕೆ ಜೀವನದಲ್ಲಿ ನಾವು ಮನುಷ್ಯತ್ವ ಉಳ್ಳವರಾಗಬೇಕು ಅಂದ್ರೆ ಮಹಾತ್ಮರ ಒಡನಾಟಕ್ಕೆ ಬರಬೇಕು, ಸತ್ಸಂಗವನ್ನು ಮಾಡಬೇಕು, ಶರಣರ ಸಂಘ ಮಾಡಬೇಕು. ಜೊತೆಗೆ ಈ ಕುಂದಗೋಳ ನಾ ಹಿಂದೆ ಬರ್ತಿದ್ದೆ ಕಾರ್ಯಕ್ರಮಕ್ಕೆ, ಇಲ್ಲಿ ಸುಮಾರು ಈಗ ಒಂದು 15-20 ವರ್ಷಗಳ ಹಿಂದೆ, 20-25 ವರ್ಷದಿಂದ ನನಗೆ ಈ ಊರು ಬಹಳ ಚೆನ್ನಾಗಿ ಗೊತ್ತು. ಇಲ್ಲಿ 92-93ನೇ ಇಸ್ವಿಯಿಂದ ಇಲ್ಲಿ ಸಂಪರ್ಕ ಜಾಸ್ತಿ. ಇಲ್ಲಿ ನಡುವು ನನಗೆ ಬರಲಿಕ್ಕೆ ಆಗಿದ್ದಿಲ್ಲ. ಮತ್ತು ನಮ್ಮ ಕಮಿಟಿಯವರು ಕುಂದಗೋಳದವರು ಇವರು ಭಜನಾ ನೋಡ್ರಿ, ಭಜನ ಈಗಿನ ಭಜನಾ ಅಂದ್ರೆ ಹೆಂಗತ್ತೀರಿ ನೀವು? ಒಮ್ಮೆ ನಾವೊಮ್ಮೆ ಸವಾಲು ಭಜನೆ ಕರ್ಕೊಂಡು ಹೋಗಿದ್ರಿ ನನ್ನ ನಿರ್ಣಯ ಮಾಡಾಕ. ಏನು ನೋಡ್ರಿ ಎತ್ತೆತ್ತಗರ ಹಾಡ್ತಾರತ್ತವರು, ನಾವು ಅಲ್ಲಿ ಅಂತೇಳಿ ತತ್ವಬುದ್ಧ ಹೇಳಕ್ಕೆ ಹೇಳೇವ್ರಿಪ್ಪ ಅಂತ ಕರ್ಕೊಂಡು ಹೋದ್ರು. ಆ ಕಡೆಯಿಂದ ಶುರುವಾತ್ರಿ. ಬ್ರಹ್ಮನ ತಲೆ ಬೋಳಿಸ್ತ್ಯಾವ ಯಾರೋ ಮಸ್ತರ ಅಂದ ಅವ. ನನಗೆ ದಿಗಲು ಬಿದ್ದು ಬಿಡ್ತು, ಯಾವ ಬೋಳಿಸಿದ್ದಾನಪ್ಪ, ನಾನು ಇಷ್ಟು ಗ್ರಂಥ ತಿರುವಿ ಹಾಕೀನಿ, ತಲೆ ಬೋಳಿಸ್ ಸಮಸ್ಯೆ ಹಿಡಿತ್ ನನಗೂ, ಇದಕ್ಕೆ ಉತ್ತರ ಏನು ಕೊಡಬೇಕು? ಹಂಗಾರೆ ಇವ್ರು ನಮಗಿಂತ ಮಹಾಜ್ಞಾನಿಗಳದಾರ ಇವರು, ಆಮೇನು ಉತ್ತರ ಹೇಳ್ತಾನೆ ನೋಡ್ಬೇಕು ಅಂತ ಕುಂತೆ. ಆಮ್ ಹೇಳಿನ, ಏನು ಹೇಳಿನ, ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತೇನೋ ಮಸ್ತರ, ಆದ್ರೆ ನಂದೊಂದು ಪ್ರಶ್ನೆ ಐತೋ ಮಸ್ತರ. ಅವ ಯಾರ ಅಂಗಡಿಯಾಗ ಕತ್ತಿ ತಗೊಂಡು ಬಂದಿದ್ದ, ಆ ಅಂಗಡಿ ಹೆಸರು ಏನು ಹೇಳೋ ಮಸ್ತರ ಅಂದ ಇವ. ಅವ ತಲೆ ಬೋಳಿಸ್ತೆ ಅವನ್ ಹೇಳಿಲ್ಲ, ಇವ ಕತ್ತಿ ಅಂಗಡಿ ಅವನ ಹೆಸರು ಹೇಳಿಲ್ಲ. ಇಂಥ ಅನರ್ಥಕಾರಿ ಭಜನೆಗಳು. ಭಜನ ಅಂದ್ರೆ ದೇವರ ಸ್ಮರಣೆ, ನಾಮಸ್ಮರಣೆ ಮಾಡುವುದಕ್ಕಾಗಿ ಭಜನ. ಇವು ಭಾರತದಲ್ಲಿ ಇದು ಕುಂದಗೋಳಕ್ಕೆ ಶಾಸ್ತ್ರೀಯ ಸಂಗೀತದ ಸೊಗಡು ಬಹಳಷ್ಟು. ರಾಮಬಾಹು ಕುಂದಗೋಳಕರ್, ಸವಾಯಿ ಗಂಧರ್ವರತ್ ಏನಿದ್ರು ಅವರು ಅಬ್ದುಲ್ ಕರೀಂ ಖಾನ್, ಕಿರಾಣ ಘರಾಣ ಶೈಲಿಯ ಬಹಳ ಉದ್ದಾಮ ಪಂಡಿತರು ಅಬ್ದುಲ್ ಕರೀಂ ಖಾನ್, ಮೈಸೂರು ಆಸ್ಥಾನದ ಸಂಗೀತಗಾರರು. ಅವರು ಇಲ್ಲಿ ಹುಬ್ಬಳ್ಳಿ ಸಿದ್ದಾರೂಢರ ಮಠದಲ್ಲಿ ಕಬೀರ್ದಾಸರಂತಿದ್ರು. ಕಬೀರ್ದಾಸರು ಅವರು ಸರ್ವ ಘರಾಣೆಗಳ ಸಂಗೀತ ಬಲ್ಲಿದರಾಗಿದ್ರಂತ. ಸುಮ್ಕ ಒಂದು ಘಟನಾ ಹೇಳ್ತೇನೆ ನಿಮಗೆ. ಒಂದು ಘರಾಣ ಸಂಗೀತ ಕಲಿಬೇಕಾದ್ರೆ ಇಡೀ ಒಂದು ಜನ್ಮ ಕಳೆದ್ರು ಮುಗಿದಿಲ್ಲಂತದು. ಅಂಥದ್ದು ಎಲ್ಲ ಘರಾಣಗಳ ಸಂಗೀತ ಜ್ಞಾನ ಕಬೀರದಾಸರಿಗಿತ್ತ. ಆ ಕಬೀರದಾಸರ ಮುಂದೆ ಹಾಡಿಬಿಟ್ಟು ಅವ್ರಿಗೆ ಭಾರತ ರತ್ನ ಸಿಕ್ಕಂಗತ್ತು ಸಂಗೀತಗಾರರಿಗೆ. ಅಬ್ದುಲ್ ಕರೀಂ ಖಾನ್ರು ಸಂಗೀತ ಹಾಡಾಕ್ ಹೋದ್ರತ್ತೆ. ರಹಿಮತ್ ಖಾನ್ ಅಂತೇಳಿ ಒಬ್ರು ಆಗ್ರಾ ಘರಾಣದ ಸಂಗೀತಗಾರರು ಅವತ್ತು ಅಲ್ಲಿ ಬಂದಿದ್ರು. ಇವೇನೋ ಕೂಲಿಕಾರ ಸೇರ್ಲಿಲ್ಲ, ಐಗಾರಿಗೆ ಐಗಾರ ಸೇರ್ಲಿಲ್ಲ ಅಂದ್ರೆ ಸಂಗೀತಗಾರರಿಗೆ ಸಂಗೀತಗಾರ ಸೇರುವುದಿಲ್ಲ ಅಂತ.
ಇವ್ರದು ಕಿರಾಣ ಘರಾಣ ಶೈಲಿ, ಅವ್ರದ್ದು ಆಗ್ರಾ ಘರಾಣ. ಘರಾಣಗಳಲ್ಲಿ ಹಲವಾರು ಘರಾಣ, ಗ್ವಾಲಿಯರ್ ಘರಾಣ, ಜೈಪುರ್ ಘರಾಣ, ಜೋಧ್ಪುರ್ ಘರಾಣ, ಪಾಟಿಯಾಲ ಘರಾಣ, ಅತ್ರೌಲಿ ಘರಾಣ, ಮೇವಾತಿ ಘರಾಣ ಅಂತ ಹಿಂಗೆ ಬರ್ತಾವ. ಅವರು ಭೂಪರಾಗ ಹಾಡಾಕ ಹತ್ತಿದ್ರಂತ ಕಬೀರ್ದಾಸರ ಮುಂದೆ ಅಬ್ದುಲ್ ಕರೀಂ ಖಾನ್. ಅವರು ಚಲೋ ಹಾಡ್ತಿ ಅಂತ ಹಿಂಗೆ ಅಂತಿದ್ದಿಲ್ಲ, ನಕ್ಕ ಬಿಟ್ರಂದ್ರ ಇದು ಚಂದ ಆಗೈತಿ ಅಂತ ಅರ್ಥ. ಗಂಭೀರವಾಗಿ ಕುಂತ್ರೆ ಇನ್ನೂ ಇವ ಪ್ರಾಕ್ಟೀಸ್ ಮಾಡಬೇಕು ಅಂತ ಅರ್ಥ. ಹಾಡಾಕ ಹತ್ತಿದ್ರು. ಇವ ಆಗ್ರಾ ಘರಾಣ ಸಂಗೀತಗಾರ ಅನ್ನಂತ, ಕಂಠೇನೋ ಚಂದ ಐತಿ, ರಾಗ ಶುದ್ಧ ಹಾಡ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು. ಅದು ಅವತ್ತಿಗೆ ಅವರು ಭೂಪರಾಗ ಹಾಡೋದು ಬಿಟ್ಟರು ಅಂತ ಒಂದು ಪ್ರತೀತಿ. ನನಗೆ ಹಿಂಗೆ ಅಂದ್ಬಿಟ್ನಲ್ಲ ಅನ್ನೋ ಮನಸ್ಸು ಕೊರಗು. 3 ವರ್ಷ ಹಾಡಲಿಲ್ಲ ಅಂತ ಅವ್ರ ರಾಗವನ್ನು. ಕೊನೆಗೆ ಕಬೀರದಾಸರ ಕರೆಸಿ ನೀನು ಇನ್ನೊಮ್ಮೆ ಅದೇ ಭೂಪ ರಾಗ ಹಾಡು ಅಂತ ಹೇಳಿದ್ರಂತ ಕರೀಮ್ ಖಾನ್ರಿಗೆ. ಭೂಪ ರಾಗ ಹಾಡಾಕ ಹತ್ತಿ ಬಿಟ್ರೆ ಆನಂದದಲ್ಲಿ ತೇಲಾಡ್ತಿದ್ರಂತ ಕಬೀರದಾಸರು. ಅಂಥ ಒಂದು ಅಬ್ದುಲ್ ಕರೀಂ ಖಾನ್ ಪರಂಪರೆಯಲ್ಲಿ ಅವರು ಸವಾಯಿ ಗಂಧರ್ವರು. ಆ ಗಂಧರ್ವ ಅನ್ನೋದು ಒಂದು ಪುರಸ್ಕಾರ, ಸವಾಯಿ ಗಂಧರ್ವ ಅನ್ನೋದು ಒಂದು ಪುರಸ್ಕಾರ, ಪದವಿ. ಆ ಪದವಿಯನ್ನು ಪಡೆದವರು ಕುಂದಗೋಳದವರು. ಅದು ಬಹಳ ಹೆಮ್ಮೆಯ ವಿಷಯ. ಆ ಬಳಿಕ ಹಾಡಾಕ ಬರ್ತೈತೆ ಅಂತ ಭೀಮ್ಗೂ ಒಮ್ಮೆ ಹಾಡೋಂಗಾತಂತ್ರಿ. ಎಲ್ಲರೂ ಹಾಡ್ತಾರ ಅಂತೇಳಿ ತಾನು ಮ್ಯಾಗ ತಾನು ಎಲ್ಲ ಕೇಳಿಬಿಟ್ನು ಒಂದಿನ ಮಾಡೋದನ್ನ ನೋಡಿ ಮನೆಯಾಗ ನಿಂತು ಹಚ್ಚಿ ಒದರಾಕತ್ತಿ ಬಿಟ್ನಂತ ಭೀಮ. ಮೊದಲ 80 ಆಣಿ ಕಸುವಿದ್ನಂತ ಮನುಷ್ಯ. ಒದರಾಕ ಹತ್ತಿ ಬಿಟ್ಟ ಹಳ್ಳಿ ಇಟ್ಕೊಳ್ಳೋದು ಬಂತ ಅವ್ರ ಪರಿಸ್ಥಿತಿ ಮನ್ಯಾಗ. ಯಪ್ಪ ಮುಗಿಸೋ ಅನ್ನಕತ್ರತ್ತ. ನಾವೇನಾರ ಸಾಧನ ಮಾಡ್ಬೇಕಂದ್ರೆ ನಮ್ಮ ಮನ್ಯಾಗ ಸೇರುವುದೇ ಇಲ್ಲ ಅಂತಿದ್ನಂತವ. ನಾವೇನಾರ ಶ್ರಮ ಪಡ್ಬೇಕಂದ್ರೆ ಇವ್ರು ಹಿಂಗೆ ಮಾಡ್ತಾರೆ ಏನು ಅಂಥೇಳಿ ಸಿಟ್ಟು ಗೆದ್ದು ಅವನ ಧರ್ಮರಾಜ ಹೇಳಿನಂತ, ನಿನ್ನ ಸಂಗೀತ ಸಾಧನ ಸಾಕು ಮಾರಾಯ, ಹಾಡಕ್ಕೆ ಹೋಗ್ಬೇಡ, ಇನ್ನು ಕಿವಿ ಹರಿದು ಹೊಕ್ಕವ್ ನಮ್ಮ. ನಾವೇನಾರ ಸಾಧನ ಮಾಡ್ಬೇಕಂದ್ರೆ ನಿಮಗೆ ಭಾಳ ಸಿಟ್ಟು ತಗೋ ಅಂಥೇಳಿ ಗುಡ್ಡದ ಮ್ಯಾಗ ಹೋದ್ನಂತ್ರಿ. ಯಾರು ಇಲ್ಲ ಸ್ಥಳದಾಗ ಹೋಗಿ ಹಚ್ಚಿ ನಿಂತು ಒದರಾಕ ಹತ್ನಂತ. ಒದರಾಕ ಹತ್ತಿದ. ಮುಂದೆ ಸ್ವಲ್ಪ ಹೊತ್ತಿಗೆ ಒಬ್ಬ ಅಗಸು ಬಂದ. ನೋಡಪ್ಪ, ನನ್ನ ಸಂಗೀತಕ್ಕೆ ಮೆಚ್ಚಿ ನೀನಾರ ಒಬ್ಬ ಬಂದಿಲ್ಲ, ಬಹಳ ಸಂತೋಷ ನನಗಂತ ಭೀಮ ಹೇಳಕ್ ಹತ್ತಿನ ಮಾರಾಯ ಅಂದ ಅವ. ಅಗಸ ಕತ್ತಿ ಮೈಯಾಗ ಬಿಟ್ಟಿದ್ನಿ, ಕಳ್ಕೊಂಡಿತ್ತು, ನಿನ್ನ ಧ್ವನಿ ಕೇಳಿ ಕತ್ತಿ ಅಂತ ಬನ್ನಿಲ್ಲೋ ಮಾರಾಯ ಅನ್ನಂತ. ಹಂಗ ಎತ್ತೆತ್ತಗರ ಒದರಿದ್ರ ಅದು ಸಂಗೀತ ಅನಿಸ್ಕೊಳ್ಳೋದಿಲ್ಲಂತೆ.